ಕರ್ನಾಟಕದ ಸಕ್ಕರೆ ನಾಡು ಅಂತಾನೆ ಕರ್ಸ್ಕೊಳ್ಳೋ ಮಂಡ್ಯ ಜಿಲ್ಲೆಯ ವಿಶೇಷತೆ ಏನು? Welcome to the day 4 of ನಮ್ಮ ನಾಡು. ಸತ್ಯಯುಗದಲ್ಲಿ ವೇದಾರಣ್ಯ ಆಗಿದ್ದ ಈ ಪ್ರದೇಶ ಮಾಂಡವ್ಯ ಎಂಬ ಋಷಿ ತಪೋಗೈದ ಕಾರಣ ಮಾಂಡವ್ಯ ಆಯಿತು ಅಂತ ಐತಿಹ್ಯವಿದೆ. ಮುಂದೆ ಇದೆ ಮಂಡ್ಯ ಜಿಲ್ಲೆ ಆಯಿತು. ಮೈಸೂರು ಒಡೆಯರ ಮೊದಲ ರಾಜಧಾನಿ ಶ್ರೀರಂಗಪಟ್ಟಣ. ಕಾವೇರಿ ನದಿಯ ದ್ವೀಪ ಆಗಿರೋ ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಏಷ್ಯಾದ ಮೊಟ್ಟ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ ನಮ್ಮ ಶಿವನ ಸಮುದ್ರ. ಕರ್ನಾಟಕದ ಪಕ್ಷಿ ಕಾಶಿ ಅಂತಾನೆ ಕರೆಸ್ಕೊಳ್ಳೋ ನಮ್ಮ ರಂಗನತಿಟ್ಟು ಪಕ್ಷಿಧಾಮ ರಾಮ್ಸರ್ ಸೈಟ್ ಲಿಸ್ಟ್ ಸೇರಿದ ಮೊಟ್ಟ ಮೊದಲ ಕರ್ನಾಟಕದ ವೆಟ್ಲ್ಯಾಂಡ್ ಆಗಿದೆ. ಕರ್ನಾಟಕದ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡೋ ಜಿಲ್ಲೆ ಮಂಡ್ಯ ಜಿಲ್ಲೆ. ಜೊತೆಗೆ ಕರ್ನಾಟಕದ ಅತಿ ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡೋ ಜಿಲ್ಲೆ ಕೂಡ ಮಂಡ್ಯ ಜಿಲ್ಲೆನೇ. ಅದಕ್ಕೆ ಇದನ್ನ ಸಕ್ಕರೆ ನಾಡು ಅಂತ ಕರೀತಾರೆ. ರಿಸರ್ಚ್ ನ ಪ್ರಕಾರ ಅತಿ ಹೆಚ್ಚು ಕನ್ನಡ ಮಾತಾಡೋ ಜನ ಇರೋದು ಕೂಡ ನಮ್ಮ ಮಂಡ್ಯ ಜಿಲ್ಲೆನಲ್ಲಿನೇ. ಇನ್ನು ಮಂಡ್ಯದ ಮದ್ದೂರಿನ ಸ್ಪೆಷಲ್ ಮದ್ದೂರು ವಡೆ. ಇನ್ನು ಈ ಜಿಲ್ಲೆಯ ಜೀವನಾಡಿ KRS dam. ಇದನ್ನ 1932ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ನೇತೃತ್ವದಲ್ಲಿ ನಿರ್ಮಾಣ ಮಾಡ್ತಾರೆ. ಎಡಮುರಿ, ಬಲಮುರಿ ಹಾಗೂ ಹೇಮಗಿರಿ ಫಾಲ್ಸ್ ಜೊತೆಗೆ ಶಿವನ ಸಮುದ್ರದ ಗಗನಚುಕ್ಕಿ ಫಾಲ್ಸ್ ಈ ಜಿಲ್ಲೆಯ ಪ್ರಮುಖ ವಾಟರ್ ಫಾಲ್ಸ್ಗಳು. ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ, ದರಿಯ ದೌಲತ್ ಬಾಗ್, ತ್ರಿವೇಣಿ ಸಂಗಮ, ಆದಿಚುಂಚನಗಿರಿಯ ನವಿಲುಧಾಮ ಹಾಗೂ ಕುಕ್ಕರಬೆಳ್ಳೂರಿನ ಪಕ್ಷಿಧಾಮ ಈ ಜಿಲ್ಲೆಯ ಪ್ರಮುಖ ಟೂರಿಸ್ಟ್ ಪ್ಲೇಸ್ಗಳು. 7 ತಾಲೂಕುಗಳನ್ನೊಳಗೊಂಡ ಈ ಜಿಲ್ಲೆನಲ್ಲಿ ಮುಖ್ಯವಾಗಿ ಲೋಕಪಾವನಿ ಹಾಗೂ ಶಿಂಷಾ ನದಿಗಳು ಹರಿಯುತ್ತೆ.